ಕಾವಿ ಧರಿಸಿದ ಮಠಾಧೀಶರು ಬಸವ ತಾಲಿಬಾನಿಗಳು ಅಂತ ಹೇಳುವ ಮೂಲಕ ಕೊಲ್ಲಾಪುರದ ಕನ್ನೇರಿ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿ ಮತ್ತೆ ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ಬೆಳಗಾವಿ ಜಿಲ್ಲೆ ರಾಯಬಾಗ ಪಟ್ಟಣದಲ್ಲಿ ಬಜರಂಗದಳ ಆಯೋಜಿಸಿದ್ದಂತಹ ಹನುಮಮಾಲಾ ದೀಕ್ಷಾ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಕಮ್ಯುನಿಸ್ಟರು ಹಾಗೂ ನಮ್ಮಂತಹ ಕಾವಿ ಬಟ್ಟೆ ಧರಿಸಿರುವ ಬಸವ ತಾಲಿಬಾನಿಗಳು ಮಾಲೆ ಬಗ್ಗೆ ಟೀಕೆ ಮಾಡಬಹುದು ಎಂದಿದ್ದಾರೆ. ತಮ್ಮ ಮಾತಿನ ಮಧ್ಯೆ ವಿವಾದಾತ್ಮಕ ಪದ ಬಳಕೆ ಮಾಡಿದ್ದಾರೆ.
ಇದು ಮಾಲೆ ಅಂದ್ರೆ ಏನಪ್ಪಾ, ಒಬ್ಬ ಪೊಲೀಸ್ ಇದ್ದಂಗೆ. ನಮ್ದೇನು ಕೆಟ್ಟ ಕೆಲಸ ಮಾಡಿಕೊಡುದಿಲ್ಲ. ಏ ನಾ ಅದಿಲ್ಲ ಮತ್ ನಾ ಇರಾಕಿಲ್ಲ, ನೀ ಅದ್ನ್ಯಾಕ್ ಮಾಡಕ್ ಹೊಂಟೆ ಅಂತ ಅಂತೈತದು. ನಾವ್ ಮಾಲಿ ಹಾಕೊಂಡಿವಿ ಅಂದ್ರೇನು? ನಮ್ಮಲ್ಲಿ ಪಂಡ್ರಪುರಕ್ಕೆ ಹೋಗೋರು ಮಾಲಿ ಹಾಕೋತಾರ. ಯಾಕೆ ಹಾಕೋತಿರೋ ಅಂತ ಕೇಳಿದ ಕೂಡ್ಲೆ, ನಾ ಎಕಡೆ ದಾರದ ಅಂಗಡಿ ಕಡೆ ಕಾಲು ಹೊಂಟ ಕೂಡ್ಲೆ ಇವ ಪೊಲೀಸ್ ಕೊಳ್ಳಾಗಿರ್ತಾನಲ್ಲ, ಏ ಈ ಕಡೆ ಹೊಂಟಿ, ನಾ ನೀನ್ ಕೊಳ್ಳಾಗಿದ್ದಾಗ ಆ ಕಡೆ ಹೊಂಟಿ ಬಾ ಈ ಕಡೆ ಮನಿಗ್ ಕರ್ಕೊಂಡ್ ಹೋಗ್ತಾನೆ. ಮತ್ತೆಲ್ಲಾರ ಯಾವಾರ ಅಡ್ಡೆ ಹೊಂಟಿದ್ನಂತಂದ್ರೆ, ಏ ನಾ ಕೊಳ್ಳಾಗಿದ್ದೀನಿ, ನಾ ಕೊಳ್ಳಾಗಿದ್ದಾಗ ನೀ ಎಲ್ಲಿ ಹೋಗಿ ಬಾ ಈ ಕಡೆ ಅಂತ ಕರ್ಕೊಂಡ್ ಬರ್ತಾನ. ಈ ಮಾಲಿ ಮಾತಾಡಿಲ್ಲ. ಇದನ್ನ ಯಾರ ಬಹಳ ಮಂದಿ ಟೀಕಾ ಟಿಪ್ಪಣಿನೂ ಮಾಡ್ಬೋದು. ಕಮ್ಯುನಿಸ್ಟ್ರು ಮತ್ತು ನಮ್ಮಂತ ಬಟ್ಟೆ ಹಾಕೊಂಡಂತ ಬಸವ ತಾಲಿಬಾನಿಗಳು ಟೀಕಾ ಮಾಡಬಹುದು ನಿಮ್ ಮ್ಯಾಗ. ಯಾಕಂತಂದ್ರ ಅವ್ರ ಹಿಂದಕ್ ಬ್ಯಾರೆ ಬ್ಯಾರೆ ಸಂಪ್ರದಾಯಗಳ ಮ್ಯಾಗ ಸಿಕ್ಕಾಪಟ್ಟೆ ಟೀಕಾ ಮಾಡ್ಯಾರ. ನಿಮ್ ಮ್ಯಾಗೂ ಟೀಕಾ ಮಾಡ್ಬೋದು ಅವ್ರು. ಆಗಲೇ ಹೇಳಿದ್ರಲ್ಲ ಅಜ್ಜವ್ರು, ಬಡಗಿ ಹಿಡ್ಕೊಂಡ್ ಯಾಕೆ ಅಡ್ಡಾಡ್ತಾರಿ, ಮತ್ತೇನ ಆರ್ತಿ ತಾಟ್ ಹಿಡ್ಕೊಂಡ್ ಅಡ್ಡಾಡೋದ ಇವ್ರು? ನಮ್ಮ ಹುಡುಗಿಯರ್ನ ಎತ್ಕೊಂಡ್ ಹೊಂಟಾರ, ಬರ್ರಿಪ್ಪ ನಿಮ್ಗೆ ಆರ್ತಿ ಬೆಳಿಗ್ಗೆ ಇಬ್ಬರು ಮನ್ಯಾಗ ಕರ್ಕೋತೀವಿ ಅಂತ ಹೇಳೋದ? ಹಿಡ್ಕೊಂಡು ಬರ್ಬೇಕಪ್ಪ, ಹಿಡ್ಕೊಂಡು ಬಂದು ತಿಳಿಸಿ ಹೇಳ್ಬೇಕು ಅವ್ರಿಗೆ. ತಿಳಿಸಿ ಹೇಳಲಿಕ್ಕ ತಿಳಿಲಿಲ್ಲ ಅಂದ್ರೆ ತಿಳಿ ಭಾಷಾದಾಗ ಹೇಳ್ಬೇಕು. ತಿಳಿ ಭಾಷೆ ಅಂದ್ರೆ ತಿಳಿತಿಲ್ಲ, ನಾ ಹೇಳಿನಲ್ಲ ಮೊನ್ನೆ, ಆ ಭಾಷಾ ಬೇಗ ತಿಳಿತಾವ್ರಿ. ಮೊದಲೆಲ್ಲ ರಗಡ್ ಸಾರಿ ಹೇಳಿದ್ದೆ, ಬೇಗ ತಿಳಿಲಿಲ್ಲ ಅವ್ರು. ಈಗ ಚೀತು ಅಂತ ಓಣ್ ಓಣ್ಯಾಗ ಉಗುಳಾಕ್ ಹತ್ಯಾರ. ಇಷ್ಟಿಟ್ಟುದ್ದ ಕರಾಪ್ ಬಿಟ್ಕೊಂಡ್ ಮ್ಯಾಗ ಪಟ್ಕ ಏನ್ ಸುತ್ತಿದ್ರ ತಲಿ ಬೋಳ್ಸ್ಕೊಳಕ್ ಶುರು ಮಾಡ್ಯಾರ. ಹೇಳಾರ್ದ ನಾ ಹೇಳಿದೆ, ಬಿಡೋದಾದ್ರೆ ಎಲ್ಲಾ ಬಿಡ್ರಿ, ಗಡ್ಡನು ಬಿಡ್ರಿ, ಕೂದ್ಲನ್ನು ಬಿಡ್ರಿ, ಅದು ಸನ್ಯಾಸಿಗಳ ಲಕ್ಷಣ. ತೆಗಿಯೋದಾದ್ರೆ ಎಲ್ಲ ತೆಗೀರಿ, ಇರ್ಲಿಲ್ಲ ಅಂದ್ರೆ ಇಟ್ಟಿಟ್ಟು ಒಳಗ್ ಬಿಡುದು, ಮ್ಯಾಗ ಪಟ್ಕ ಸುತ್ತೋದು, ರಾತ್ರಿ ಟಿ ಶರ್ಟು ಬರ್ಮೋಡ ಹಾಕೊಳ್ಳೋದು, ಹೋಟೆಲ್ನಾಗ ಹೋಗುದು, ದಾರದ ಅಂಗಡಿಯಾಗ ಹೋಗುದು, ಇದ್ಯಾಕ್ ಮಾಡ್ತಿರೋ? ಹೇಳಿದ್ನೆ, ಇದನ್ಯಾಕ್ ಮಾಡ್ತೀರಿ ನೀವು ಸ್ವಾಮಿಗಳಾಗಿ? ವಾಲ್ಯಾಗಿ ತಂದು ಹೋಗ್ರಿ ಮನೆಗೆ, ನಾವು ಸತ್ತ ಸಾಯ ಹೋಗ್ರಲ್ಲೇ, ಈ ಮಠ ಬಂದ್ ಮಠಗಳನ್ನ ಯಾಕೆ ಹಾಳು ಮಾಡ್ತೀರಿ ಅಂತ ಕೇಳಿ ತಿಳಿತಾವ್ರಿಗೆ ಆ ಭಾಷೆ. ಇನ್ ಮುಂದೆ ಹಂಗ್ ಮಾಡಕ್ ಬರುದಿಲ್ಲ ಅಂದ್ರೆ, ಯಾಕಂದ್ರೆ ಊರನವರು ಕೇಳಕ್ ಶುರು ಮಾಡಿದ್ರು, ಊರನವರು ಕೇಳಕ್ ಶುರು ಮಾಡಿದ್ರು. ಅಲ್ಲಿಂದ ಈಗ ಎಲ್ಲರೂ ನಮ್ಮನ್ನ ನೋಡ್ತಾರ ಅನ್ನೋ ಭಯ ಹುಟ್ಟುತ್ತದೆ. ಅದಕ್ಕ ತಾವು ಯುವಕರಾದಂಥವ್ರು ತಮ್ಮ ಶಕ್ತಿಯನ್ನ ಹಾಳಾಗಿ ಕೊಡಬಾರ್ದು ಅನ್ನೋ ದೃಷ್ಟಿಯಿಂದ ಈ ಹನುಮ ಮಾಲೆ, ಮಾಲೆ ಅಂತ ಹೇಳಿದ್ನಲ್ಲ, ಇದು ಮಾತಾಡ್ಲಾರ್ದ ಮಾಲೆ ಬಹಳ ಕೆಲಸ ಮಾಡ್ತೈತಿ ನಿಮಗೆ.
ತಮ್ಮನ್ನ ರಕ್ಷಣೆ ಮಾಡೋದ್ರೊಳಗ್ ಬಹಳ ಕೆಲಸ ಮಾಡ, ತಮಗ್ ರೂಢಿ ಆಗುತ್ತಾನ ಹಾಕೊಳ್ಳೋದು. ಮೈ ಉಣ್ತು ರೂಢಿ ಆತಂದ್ರ ಮತ್ತ ಮಾಲಾ ವಿಸರ್ಜನೆ ಮಾಡಿ ಬರ್ತೀವಿ. ಆದ್ರ ಮಾಲೆ ಮ್ಯಾಗ ಅಲ್ಲದು ಒಳಗ್ ಇಳಿದಿರ್ತೈತಿ. ಅಷ್ಟೊತ್ತಿಗೆ ಮನುಷ್ಯನಾಗ ಧಾರಣೆ ಆಗಿಬಿಟ್ಟಿರ್ತೈತಿ ನಮ್ಮ ಮಾಲೆ. ಆ ಹನುಮ ಮಾಲೆ ಒಂದ್ಸಾರಿ ನಾವು ಹನುಮ ಮಾಲಾಧಾರಿಗಳು ಅಂತ ಮನುಷ್ಯನಾಗ ಇಳೀತು ಅಂತಂದ್ರ ಮುಗೀತು. ನಾವು ಯಾವುದೇ ಕೆಟ್ಟ ಕೆಲಸಕ್ಕ ದುಶ್ಚಟಗಳಿಗೆ ಬಲಿ ಆಗುವುದಿಲ್ಲ. ಅದನ್ನು ಮಾಡುವಂತ ಸಂಘಟನೆ ಯಾವ್ದಾದ್ರು ಇದ್ರೆ ಅದು ವಿಶ್ವ ಹಿಂದೂ ಪರಿಷತ್, ಮತ್ತಾರು ಮಾಡುವುದು. ಆದ್ರಿಂದ ತಾವು ಎಷ್ಟು ಮಂದಿ ಯುವಕರು ನೋಡಿ ನನಗೆ ಬಹಳ ಸಂತೋಷ. ನನಗ ಬರ್ಲಾಕ್ ವೇಳೆ ಇರ್ಲಿಲ್ಲ. ಇವತ್ ಖರೆ ಅಂದ್ರಿ ಹನುಮಾಲ ಕಾರ್ಯಕ್ರಮ ಇದ್ರಾಗಿತ್ತು, ಎಲ್ಲಿ ಚಿಕ್ಕೋಡ್ಯಾಗ, ಆಮ್ಯಾಗ ಒಂದು ಅಥಣ್ಯಾಗ ಐತಿ. ಆ ಚಿಕ್ಕೋಡಿ ಅಂದಕ್ ನಾ ಹೂ ಅಂದಿದ್ದೆ. ಇವ್ರು ನಾಲ್ಕಾರು ಮಂದಿ ಬಂದ್ರು ಮೊನ್ನೆ. ಎಲ್ಲಿ ಬಂದ್ರು? ದಿವ್ಸಾಗ ಬಂದವ್ರ ಇಲ್ರಿ, ಆ ಚಿಕ್ಕೋಡಿ ಬಿಟ್ರ ನಡಿತೈತಿ, ನಮ್ಮೂರಿಗೆ ಬರ್ಬೇಕ್ರಿ ಅಂದ್ರು. ಮತ್ ನಾ ಬಂದು ಚಂದಾಗ ನಿಮಗ ನೀರ್ ಹಚ್ಚಲಾರ್ದ ತೊಳೆಯಪ್ಪ ನಡಿತೈತೆ ನಂದೆ. ಅರಣ ಅಜಾರ ಏನಿಲ್ರಿ, ನಮ್ಗೇನ್ ಅದೇನಿಲ್ಲ, ನಾವ್ ಅದಕ್ಕಂತ ಕರ್ಯಾಕ್ ಹತ್ತೀವಿ ಅಂದ್ರು. ಅಂದ ಕೂಡ್ಲೆ ಆಯ್ತಪ್ಪ, ಅದನ್ನ ರದ್ದು ಮಾಡಿ ಇಲ್ಲಿಗೆ ಬರ್ರಿ. ನಿಮ್ಮನ್ ನೋಡಿ ಬಹಳ ಸಂತೋಷ ಆತ್. ನಾವು ಈ ಸಣ್ಣ ಸಣ್ಣ ಹುಡುಗರಿಂದ ಹಿಡ್ಕೊಂಡು ಈಗಿಂದ ಸಂಸ್ಕಾರ ಈ ಹುಡುಗರಿಗೆ ನಿಮ್ ಕೂಡ ನೀವು ಬರಾಗ ಒಬ್ಬೊಬ್ಬರನ್ನ ಹುಡುಗರ್ನ ಕರ್ಕೊಂಡ್ ಬಂದ್ರಿ ಅಂದ್ರ ಆ ಹುಡುಗರಿಗೆ ಮುಂದೆ ಏನು ಹೇಳಕ ಹತ್ತೋದಿಲ್ಲ, ನಿಮ್ಗಿಂತ ಮುಂದ್ ಹೋಗ್ತಾರ ಅವ್ರು. ಎಲ್ಲ ಯುವಕರು ನೋಡಿ ರಾಷ್ಟ್ರದ ಯುವ ಶಕ್ತಿ ಹಿಂಗ್ ಒಂದ್ ವೇಳೆ ತಯಾರಾಯ್ತು ಅಂತಂದ್ರ ಅವ್ಯಾವ ಮಗ ವಕ್ರಗಣ್ಣಿನಿಂದ ನೋಡಾವ ನಮ್ ಧರ್ಮದ ಕಡೆ, ನಮ್ಮ ಸಂಸ್ಕೃತಿಯ ಕಡೆ ವಕ್ರಗಣ್ಣ ಹಾಯಿಸುವಂತ ಸಾಮರ್ಥ್ಯ ಯಾರಿಗ್ ಬಂದಿತ್ತೇನೋ? ಇಲ್ಲ. ಈ ದೇಶದ ಶಕ್ತಿ ಬೆಳಿಬೇಕು, ಬುದ್ಧಿಶಕ್ತಿ ಬೆಳಿಬೇಕು, ಶ್ರಮಶಕ್ತಿ ಬೆಳಿಬೇಕು, ಈ ದೇಶದ ಅಭಿವೃದ್ಧಿ ಆಗ್ಬೇಕು. ಭಾರತ ವಿಶ್ವಗುರು ಆಗ್ಬೇಕಾಗಿತ್ತು ಅಂದ್ರೆ ಇದು ಮೊಟ್ಟ ಮೊದಲು ಆಗ್ಬೇಕಿತ್ತು. ಆದ್ದರಿಂದ ಯುವ ಶಕ್ತಿಯನ್ನ ಕಾಪಾಡುವುದಕ್ಕಾಗಿ ಹಮ್ಮಿಕೊಂಡಂತ ಈ ಕಾರ್ಯಕ್ರಮಕ್ಕೆ ಮತ್ತು ತಮ್ಮೆಲ್ಲರಿಗೆ, ನಮ್ಮ ಹಿರಿಯರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ತಾವು ಆಗಲೇ ನಮ್ಮ ಲಿಂಗರಾಜ ಹೇಳಿದಂಗ ನೋಡಪ್ಪ, ನಾಲ್ಕಾರು ದಿವಸ ಸಲುವಾಗಿ ಮಾಡಿದೀವಿ ಅಂತ ಅನಿಸ್ಬಾರ್ದು. ಇದು ಕೊನೆಯ ಶ್ವಾಸದವರೆಗೆ ನಾವು ಹನುಮ ಮಾಲಾಧಾರಿಗಳು ಅನ್ನೋ ಭಾವನೆ ನಮ್ಮ ಮನಸ್ಸಿನಲ್ಲಿ ಬೇರೂರಿ ಉಳಿಬೇಕು. ಯಾಕಂದ್ರೆ ನಡು ದೊಡ್ಡ ದೊಡ್ಡ ಗಾಳಿಗಳು ಬರ್ತಿರ್ತಾವ, ಗಾಳಿಯಾಗ ಬಾಳ ಮಂದಿ ಹಾರಿ ಹೋಗ್ತೈತಿ. ಹಂಗ ಹಾರಿ ಹೋಗ್ಬಾರ್ದು ಯಾವುದೇ ಗಾಳಿಯೊಳಗ ತಿಳ್ಕೊಂಡು ಆಗಲೇ ಅಜ್ಜವ್ರು ತಮ್ಮನ್ನ ಜಾಗೃತಗೊಳಿಸಿದಾರ. ತಾವು ಒಳ್ಳೆ ಸಂಸ್ಕಾರ ಸಂಪನ್ನರಾಗಿ, ಶಕ್ತಿಯುತರಾಗಿ, ಬುದ್ಧಿವಂತರಾಗಿ, ಧರ್ಮ ಪ್ರೇಮಿಗಳಾಗಿ, ದೇಶ ಪ್ರೇಮಿಗಳಾಗಿ ದೇವರು ದೇಶ ಧರ್ಮಗಳನ್ನ ರಕ್ಷಿಸುವಂತ ಕಾರ್ಯಕ್ಕೆ ತೊಡಗ್ತೀರಿ ಅಂತ ಅಪೇಕ್ಷಿಸಿ ನನ್ನ ಮಾತುಗಳಿಗೆ ನಾನು ವಿರಾಮವನ್ನು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.